ನಮ್ಮ ಕನ್ನಡ ವಿಶ್ವ ಸಾಹಿತ್ಯದಲ್ಲೇ ಗುರುತಿಸ್ಕೊಂಡಿದೆ ಎರಡು ಕಾರಣಕ್ಕೆ ಅಂತ ಹೇಳ್ತಾರೆ. ಮೊದಲನೇದು ಕವಿರಾಜ ಮಾರ್ಗ, ಎರಡನೆಯದು ನಮ್ಮ ವಚನ ಸಾಹಿತ್ಯ. ಈಗಷ್ಟೇ ಅದ್ಭುತವಾಗಿ ವಚನವನ್ನು ಹಾಡಿದ್ರು. ಯಾಕೆ ಅಂದರೆ ಎಲ್ಲ ಭಾಷೆಗಳಲ್ಲೂ ಮೊದಲು ಕೃತಿ ಬಂದು ಆನಂತರ ಶಾಸ್ತ್ರ ಗ್ರಂಥ ಬಂದರೆ, ನಮ್ಮಲ್ಲಿ ವಿಶೇಷ ಮೊದಲು ಶಾಸ್ತ್ರ ಗ್ರಂಥ ಬಂದಿದೆ. ಹಾಗಾಗಿ ವಿಶ್ವದಲ್ಲಿ ಬೇರೆ ಯಾವ ಭಾಷೆಗೂ ಸಲ್ಲದೇ ಇರೋ ಸ್ಥಾನ ನಮ್ಮಲ್ಲಿದೆ. ಇನ್ನೊಂದು, ಇದುವರೆಗೂ ಒಂದು ನೆಲೆಯಲ್ಲಿ ಚಳವಳಿ ಆರಂಭ ಆಗಿದ್ರೆ, ಒಂದು ನೆಲೆಯಲ್ಲಿ ಹೋರಾಟ ಪ್ರಾರಂಭ ಆಗಿದ್ರೆ, ಎಲ್ಲ ಬಹುಮುಖಿ ಆಯಾಮಗಳಲ್ಲಿ ಒಂದು ದೊಡ್ಡ ಚಳವಳಿಯಾಗಿ ಇಡೀ ವಿಶ್ವಕ್ಕೆ ಮಾದರಿಯಾಗಿ ನಿಂತಂಥ ವಚನ ಸಾಹಿತ್ಯ. ಈ ಎರಡನ್ನ ವಿಶ್ವ ಮಟ್ಟಕ್ಕೆ ಕೊಟ್ಟಂಥದ್ದು ನಮ್ಮ ಕನ್ನಡ ನಾಡು. ಈ ನಾಡು ಅನೇಕ ಕವಿಗಳನ್ನು, ಅನೇಕ ಮಹನೀಯರನ್ನು, ಅನೇಕ ಚಿಂತಕರನ್ನು ಒಳಗೊಂಡಿದೆ. ಈ ಹಿನ್ನೆಲೆಯಲ್ಲಿ ನಾವು ಮರೆಯಲಾರದೇ ಇರುವಂಥ ಬಹುದೊಡ್ಡ ಚೇತನ ನಮ್ಮ ಪೂರ್ಣಚಂದ್ರ ತೇಜಸ್ವಿ. ತೇಜಸ್ವಿ ಅಂದ ಕ್ಷಣಕ್ಕೆ ನನಗೇನು ಅನ್ಸುತ್ತೆ ಅಂದರೆ, ಅವ್ರ ಹೆಸರನ್ನ ಕುವೆಂಪು ಅವರು ಯಾವ ದೃಷ್ಟಿಕೋನದಿಂದ ಇಟ್ಟರೋ ಗೊತ್ತಿಲ್ಲ, ಅವ್ರ ಹೆಸರು ಪೂರ್ತಿ ಅರ್ಥನ ಬೇರೆ ರೀತಿಯಲ್ಲೇ ತುಂಬಿಟ್ರು ಅಂತ ಅನ್ಸುತ್ತೆ. ಅವರು ಎಲ್ಲದರಲ್ಲೂ ಪರಿಪೂರ್ಣರು, ಚಂದ್ರನ ಥರ ಸ್ವಚ್ಛಂದವಾಗಿ ನೆಮ್ಮದಿಯಾಗಿ, ಹೇಗೆ ಇನ್ನೂ ಮನುಷ್ಯ ಕಾಲಿಡ್ದೇನೆ ಅಷ್ಟೊಂದು ಮನುಷ್ಯನ ಒಂದು ಘಾತಕ್ಕೆ ಒಳಗಾಗದೆ ಹೇಗೆ ಇವತ್ತಿಗೆ ಚಂದ್ರ ಇದಾನೋ ಭೂಮಿಗಿಂತ ಭಿನ್ನವಾಗಿ, ಹಾಗೆ ತನ್ನದೇ ಆದಂತಹ ವಿಶಿಷ್ಟ ಲೋಕವನ್ನು ಕಟ್ಕೊಂಡಂಥವ್ರು. ಇನ್ನೊಂದು ಪದ ಇದೆ ತೇಜಸ್ವಿ, ಅದಕ್ಕೆ ತೇಜಸ್ಸು ಅನ್ನೋದಷ್ಟೇ ಬಹುಶಃ ಅರ್ಥ ಒದಗಿಸೋದಕ್ಕೆ ಸಾಧ್ಯ ಅನಿಸುತ್ತೆ. ಅದಕ್ಕೆ ಎಷ್ಟೇ ನಾವು ಅರ್ಥಗಳನ್ನು ಹೇಳಿದ್ರು ಕಡಿಮೆ ಅನಿಸುತ್ತೆ. ಅಂತೆಲ್ಲ ತೇಜಸ್ಸನ್ನು ಒಳಗೊಂಡಂತಹ ಮಹಾನ್ ಚೇತನ. ಇವತ್ತೇನಾದರೂ ಕನ್ನಡ ಓದಬೇಕು ಅಂತ ಅನ್ಸೋದಾದರೆ ನಾವು ಓದುಗರು ಪ್ರಾರಂಭಿಸೋದೇ ತೇಜಸ್ವಿಯಿಂದ. ಅದು ಕಲಾ ವಿಭಾಗದವರಾಗಿರ್ಬೋದು, ವಾಣಿಜ್ಯ ವಿಭಾಗದವರಾಗಿರ್ಬೋದು, ಅಥವಾ ಏನೂ ಓದದೇ ಇರುವಂಥ ಸಾಮಾನ್ಯ ಓದುಗರಾಗಿರ್ಬೋದು, ಅದರಲ್ಲೂ ವಿಶೇಷವಾಗಿ ವಿಜ್ಞಾನ ಓದಿದಂಥವ್ರು. ಇವತ್ತೇನು IT BTಯಲ್ಲಿ ಕೆಲಸ ಮಾಡುವಂತಹ ಯುವಕರಿದ್ದಾರೋ ಆ ಯುವಕರೆಲ್ರಿಗೂ ಕನ್ನಡ ಸಾಹಿತ್ಯವನ್ನು ಪರಿಚಯಿಸುವಂತಹ ಬಹುದೊಡ್ಡ ಶಕ್ತಿಯಾಗಿ ತೇಜಸ್ವಿ ಇವತ್ತು ನಮ್ಮ ನಡುವೆ ಕಾಣಿಸ್ಕೋತಾರೆ. ಯಾಕೆ ಅಂದರೆ ತೇಜಸ್ವಿ ಬರಹನೆ ಅಂಥದ್ದು. ನಾನೀಗಾಗಲೇ ಹೇಳ್ದಾಗೆ ತೇಜಸ್ವಿಯವರೇ ಒಂದು ವಿಸ್ಮಯದ ಲೋಕ, ತೆರ್ಕೊಳ್ತಾ ಹೋದಷ್ಟು ವಿಶಾಲ ಆಗ್ತಾ ಹೋಗುತ್ತೆ. ನನ್ನ ಓದಿನ ಮಿತಿಲಿ, ಈ ಸಮಯದ ಮಿತಿಯಲ್ಲಿ ನಾನು ಒಂದಷ್ಟು ತೇಜಸ್ವಿನ ನಿಮಗೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ನನಗಿಂತ ತಿಳಿದವರು ಇಲ್ಲಿ ಇದ್ದೀರಿ. ಅದರಾಚೆಗೆ ನನಗೆ ತೇಜಸ್ವಿ ದಕ್ಕಿದ ಬಗೆಯನ್ನು ಒಂದಷ್ಟು ಮಾತುಗಳಲ್ಲಿ ಕಟ್ಕೊಡೋದಕ್ಕೆ ಬಯಸ್ತೇನೆ. ತೇಜಸ್ವಿನ ನೋಡುವಾಗ ನನಗೆ ತುಂಬ ಖುಷಿ ಅನ್ಸೋದು, ನಾನು ರೈತಾಪಿ ಕುಟುಂಬದಿಂದಲೇ ಬಂದಿರೋದ್ರಿಂದ ತೇಜಸ್ವಿ ಅಂದರೆ ನನಗೆ ಮೊದಲು ಕಾಣಿಸೋದು ರೈತ.
ಒಬ್ಬ ರಾಷ್ಟ್ರಕವಿಯ ಮಗನಿಗಿಂತನೂ ಒಬ್ಬ ಅಪ್ಪಟ ರೈತನಾಗಿ ತೇಜಸ್ವಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಾಣಿಸ್ತಾರೆ. ಅದ್ರ ಜೊತೆಗೇನೆ ಪ್ರಯೋಗಶೀಲ ರೈತ, ಸಹೃದಯಿ, ಸರಳ ಜೀವಿ, ಒಳ್ಳೆಯ ಫೋಟೋಗ್ರಾಫರು, ವಿಜ್ಞಾನಿ, ಹೀಗೆ ಹೇಳ್ತಾ ಹೋದರೆ ತೇಜಸ್ವಿ ಬೆಳೀತಾ ಹೋಗ್ತಾರೆ. ತೇಜಸ್ವಿ ನಾನು ಆಗಲೇ ಹೇಳ್ದಾಗೆ ಅದು ನಾಮನೂ ಹೌದು, ಹೆಸರು ಹೌದು, ಅದ್ರ ಜೊತೆಗೆ ಅನ್ವರ್ಥ ನಾಮನೂ ಹೌದು. ತೇಜಸ್ವಿ ಹೇಳ್ಕೊತಾರೆ ಅವರ ಬದುಕನ್ನ ಪ್ರಭಾವಿಸಿದವರು ಮೂರು ಜನ ಅಂತ. ಹೊಸ ದಿಗಂತದೆಡೆಗೆ ಎನ್ನುವಂಥ ಒಂದು ಮುನ್ನುಡಿಯಲ್ಲಿ ಅವರು ಅದನ್ನ ಹೆಸರಿಸ್ತಾರೆ. ಯಾರಪ್ಪ ಅವರ ಬದುಕನ್ನ ವಿಸ್ತಾರ ಮಾಡಿದವರು ಅಂದ್ರೆ ರಾಮ ಮನೋಹರ ಲೋಹಿಯಾ, ಈ ದೇಶ ಕಂಡ ಬಹುದೊಡ್ಡ ಚಿಂತಕ, ತತ್ವಜ್ಞಾನಿ ಲೋಹಿಯಾ ಅವರ ತತ್ವಚಿಂತನೆ, ಆಮೇಲೆ ಕುವೆಂಪು ಅವರ ಕಲಾ ಸೃಷ್ಟಿ, ಆಮೇಲೆ ಮುಂದುವರೆದು ಕಾರಂತರ ಜೀವನ ದೃಷ್ಟಿ ಮತ್ತೆ ಬದುಕಿನ ಪ್ರಯೋಗಶೀಲತೆ ನನ್ನ ಮೇಲೆ ಇನ್ನಿಲ್ಲದ ಪ್ರಭಾವವನ್ನು ಬೀರಿದೆ. ನನ್ನ ಮೇಲಷ್ಟೇ ಅಲ್ಲ, ಇನ್ನು ಮುಂದೆ ಬರುವ ಎಲ್ಲರ ಮೇಲೂ ಅದು ಪ್ರಭಾವವನ್ನ ಬೀರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವು ಎಲ್ಲೂ ಆ ಮೂರು ಜನರ ಒಂದು ಏನು ಆಲೋಚನೆಗಳಿದ್ದೋ ಅವು ಚೈತನ್ಯ ಶಕ್ತಿಯಾಗಿ ಮುಂದೆನೂ ಕೊಂಡೊಯ್ಯುತ್ತವೆ ಅಂತ ಹೇಳ್ತಾರೆ. ಹಾಗಾಗಿ ಅವ್ರ ಮೇಲೆ ಅತ್ಯಂತ ಪ್ರಭಾವ ಬೀರಿದ ಈ ಮೂವರ ಒಂದು ಏನು ದೃಷ್ಟಿಕೋನಗಳಿತ್ತು, ಆ ದೃಷ್ಟಿಕೋನಗಳು ತೇಜಸ್ವಿಯನ್ನ ವಿಭಿನ್ನವಾಗಿ ರೂಪಿಸೋದಕ್ಕೆ ಕಾರಣ ಆಯಿತು ಅಂತ ಅವರೇ ಹೇಳ್ಕೊಳ್ತಾರೆ. ಹಾಗಾಗಿ ತೇಜಸ್ವಿಯವರ ಸಾಹಿತ್ಯವನ್ನ ನೋಡೋದಿದ್ರೆ, ನಾನು ಸಾಹಿತ್ಯದ ಆಚೆಗೆ ಹೆಚ್ಚು ಮಾತಾಡ್ತೀನಿ, ನೀವೆಲ್ಲ ಕೇಳುಗರು ಬಹುಶಃ ಅದನ್ನೇ ಸಂತೋಷ ಪಡ್ತೀರಿ, ಅದನ್ನ ಮೈಗಾಣಿಸ್ಕೊಂಡು ತೇಜಸ್ವಿಯವ್ರನ್ನ ಮತ್ತಷ್ಟು ಓದೋದಕ್ಕೆ ಬಯಸ್ತೀರಿ ಅನ್ನೋ ದೃಷ್ಟಿಕೋನದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಇವರು ಕತೆ ಕಾದಂಬರಿಲಿ ಬರೋ ಪಾತ್ರಗಳೆಲ್ಲ ವಿಶೇಷ ಅಂದ್ರೆ ಇವರು ಸುತ್ತ ಇದ್ದಂತವೆ. ಹಾಗಾಗಿ ಯಾವುದೋ ವಿಭಿನ್ನವಾದ ಲೋಕವನ್ನ ಕಟ್ಕೊಡ್ತಾ ಇದ್ದಾರೆ ತೇಜಸ್ವಿ ಅಂತ ನಮ್ಗೆ ಅನ್ಸೋದೇ ಇಲ್ಲ. ಯಾಕೆಂದ್ರೆ ತೇಜಸ್ವಿ ಕಟ್ಕೊಡುವ ಎಲ್ಲ ಪಾತ್ರಗಳು ಅವರು ಸುತ್ತ ಓಡಾಡುವಂತವೆ, ಕೊನೆಗೆ ನಮ್ ಸುತ್ತಲೇ ಓಡಾಡ್ತಾ ಇದ್ದಾವೆ ಅಂತ ಭಾಸ ಆಗುವಂತವೆ. ಆಮೇಲೆ ಸಾಹಿತ್ಯ ಬೇರೆ ಯಾವುದೂ ಅಲ್ಲ, ಸಾಹಿತ್ಯನ ಜೀವನದ ಮಟ್ಟಕ್ಕೆ ತಂದು ನಿಲ್ಲಿಸಿದವರು. ಜೀವನನೇ ಸಾಹಿತ್ಯ ಅಂತ ನಾವು ಹೇಳ್ತೀವಿ, ಆದ್ರೆ ಜೀವನದ ಅಸಲಿತನವನ್ನ ಸಾಹಿತ್ಯದ ಮೂಲಕ ತೇಜಸ್ವಿ ಕಟ್ಕೊಟ್ಟವರು. ಹಾಗಾಗಿ ಅವರ ಕತೆ, ಕಾದಂಬರಿ, ನಾಟಕದಲ್ಲಿ ಬರುವಂತ ಪಾತ್ರಗಳೆಲ್ಲ ಬಹುಶಃ ನಾವೇ ನಮ್ಮ ನಡುವೆ ಇರುವ ಜನರೇ ಅನ್ನುವಷ್ಟರ ಮಟ್ಟಿಗೆ ಆಪ್ತ ಆಗ್ತಾ ಹೋಗುತ್ತೆ. ತೇಜಸ್ವಿ ಅವ್ರದ್ದು ಇನ್ನೊಂದು ಮುಖ್ಯವಾದ ಗುಣ ಏನಪ್ಪಾ ಅಂದ್ರೆ, ಆಗಷ್ಟೇ ನವೋದಯದಿಂದ ನವ್ಯಕ್ಕೆ ನಾವು ಬಂದಿದ್ವಿ. ಆ ಸಮಯದಲ್ಲಿ ಸ್ವಾತಂತ್ರ್ಯೋತ್ತರದ ಭಾರತ ಹೇಗಿತ್ತು, ಹೇಗಿರ್ಬೇಕಾಗಿತ್ತು, ಅದು ಹೇಗೆ ತನ್ನ ಚಲನಶೀಲತೆಯನ್ನ ಪಡ್ಕೊಂತು ಅನ್ನೋದ್ರ ಬಗ್ಗೆ ತೇಜಸ್ವಿ ಮುಖ್ಯವಾಗಿ ತಮ್ಮ ಬರಹದಲ್ಲಿ ದಾಖಲಿಸ್ತಾರೆ. ಅಂದ್ರೆ ಅವರು ಶಿಫ್ಟ್ ಆಗ್ತಾರೆ. ನಮ್ಮ ಕುವೆಂಪು ಮಲೆನಾಡಿಂದ ಮೈಸೂರಿನ ಕಡೆ ನಗರದತ್ತ ಮುಖ ಮಾಡಿದ್ರೆ, ನಮ್ಮೆಲ್ರಿಗೂ ಗೊತ್ತು ತೇಜಸ್ವಿ ಮೈಸೂರಿಂದ ಹಳ್ಳಿಯತ್ತ ಮುಖ ಮಾಡ್ತಾರೆ. ಆ ಹಳ್ಳಿಗಾಡಿನ ಜನರ ನಡುವೆ ಇರುವಂತಹ ದ್ವಂದ್ವಗಳು, ಸಣ್ಣತನ, ಆಮೇಲೆ ಅವರ ನಡುವೆ ಇರುವಂತಹ ಜಗಳ, ಇವೆಲ್ಲದರ ಒಟ್ಟೊಟ್ಟಿಗೆನೆ ಹಳ್ಳಿಯಲ್ಲಿರುವಂತಹ ಅನೇಕ ಬಗೆಯ ಸಂಘರ್ಷಗಳನ್ನು ಇವರು ದಾಖಲಿಸ್ತಾ ಹೋಗ್ತಾರೆ. ಆ ಮೂಲಕ ಸ್ವಾತಂತ್ರ್ಯೋತ್ತರ ಭಾರತ ನಾಗರಿಕತೆ ಪಡ್ಕೊಂತಲ್ಲ, ಆ ನಾಗರಿಕತೆ ಹೇಗೆ ಜನಸಾಮಾನ್ಯರ ಬದುಕಿನಲ್ಲಿ ದ್ವಂದ್ವಗಳನ್ನ, ವೈರುಧ್ಯಗಳನ್ನ ಬಿತ್ತಿತು, ಆ ನಡುವೆ ಜನರು ಹೇಗೆ ಬದುಕನ್ನ ಕಟ್ಕೊಳ್ತಾ ಇದ್ರು, ಸ್ವೀಕರಿಸ್ತಾ ಇದ್ರು ಅನ್ನೋದು ತೇಜಸ್ವಿಯವರ ಬರಹದ ಬಹುಮುಖ್ಯವಾದಂಥ ಆಶಯ ಅಂತ ನನಗನ್ಸುತ್ತೆ. ಇವರ ಅದರಲ್ಲೂ ನಾವು ನೋಡೋ ಹಾಗೆ ಹುಲಿಯೂರು, ಅಬಚೂರು, ಕಿರ್ಗೂರು ಇವೆಲ್ಲ ನಿಗೂಢವಾದ ಹಳ್ಳಿಗಳು. ಈ ಹಳ್ಳಿಗಳನ್ನ ಇಟ್ಕೊಂಡು ನಾಗರಿಕತೆ ತೆರ್ಕೊಳ್ಳುವಾಗ ಯಾವೆಲ್ಲ ಬದಲಾವಣೆಗಳಾಯಿತು ಅನ್ನೋದನ್ನು ಹೇಳ್ತಾರೆ. ನಾನು ಕ್ರಮವಾಗಿ ಹೇಳ್ತಾ ಇದ್ದೀನಿ. ಹುಲಿಯೂರು ಫಸ್ಟು, ಆನಂತರ ಅಬಚೂರು, ಆಮೇಲೆ ಕಿರುಗೂರು. ಅದರಲ್ಲೂ ಕಿರುಗೂರಂತೂ ಸ್ತ್ರೀಯರು ಹೇಗೆ ಹಳ್ಳಿಗಾಡಿನಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ನಿಲ್ತಾರೆ ಅನ್ನೋದನ್ನ ತುಂಬಾ ಸಮರ್ಥವಾಗಿ ನಮ್ಮ ತೇಜಸ್ವಿ ಕಟ್ಕೊಡ್ತಾರೆ.
ಮಂದಣ್ಣನ ಭಾವನೆಗಳು, ವಿಜ್ಞಾನಿಗಳ ಭಾವನೆಗಳು, ಸಾಮಾನ್ಯನೊಬ್ಬನ ವಿಜ್ಞಾನತ್ವದ ಭಾವನೆಗಳು ಇವೆಲ್ಲವನ್ನು ಹೇಳ್ಕೊಡ್ತಾ ಇದ್ರು. ಇದರ ಆಧಾರದ ಮೇಲೋ ಏನೋ ನನಗೆ ಚೆನ್ನಾಗಿದ್ದ ಜಮೀನನ್ನ ಮಾರಿ ಇನ್ನೊಂದು ಸಣ್ಣ ಕಾಡು ಪಕ್ಕನೇ ಜಮೀನು ತಗೋಬೇಕು, ನಾನು ಮರಿ ತೇಜಸ್ವಿ ಆಗಬೇಕು ಅಂತ ಕೊನೆ ತೀರ್ಮಾನ ತಗೊಂಬಿಟ್ಟು ಕಾಡಿನ ಪಕ್ಕ ಒಂದು ದೊಡ್ಡ ಒಳ್ಳೆ ಜಮೀನ ಮಾರಿ ಕಾಡಿನ ಪಕ್ಕ ಜಮೀನು ತಗೊಂಡೆ. ಆಮೇಲೆ ನನಗೆ ಗೊತ್ತಾಗಿದ್ದು ತೇಜಸ್ವಿ ಎಂಥ ಪಡಬಾರ್ದು ಪಾಠ ಕೊಟ್ಟಿರ್ಬೋದು, ಆದ್ರೆ ನಮ್ಮನ್ನೆಲ್ಲ ಹಳ್ಳಕ್ಕೆ ತಳ್ಬಿಟ್ರಲ್ಲಪ್ಪ ಅಂತ ಅನ್ನೋ ಹಾಗೆ. ಯಾಕೆಂದ್ರೆ ಬೆಳಗ್ಗೆ ಬಂದೇಡಿಗೆ ಆನೆಗಳು ಬಂದು ಅಷ್ಟೆಲ್ಲ ಕಷ್ಟಪಟ್ಟು ಬೆಳೆಸಿದ್ದಂಥ ತೆಂಗಿನ ಸೊಸೆನ ಏಕ್ದಮ್ ಮುರಿದು ಅದ್ರ ಬಾಯಿಗೆ ಹಾಕೋತಾ ಇರೋದು ನೋಡಿದ್ರೆ, ಇಂಥ ಪರಿಸರವಾದಿಗಳು ಏನೂ ಮಾತಾಡದೆ ಮೌನ ವಹಿಸ್ತಾರಲ್ಲ ಅಂತ ಹೊಟ್ಟೆ ಹಂಗೆ ಉಳಿದೋಗುತ್ತೆ. ಸಾವಿರಾರು ನವಿಲುಗಳು, ನಿಮ್ಗೆ ಅರ್ಥನೇ ಆಗಲ್ಲ. ಬಂದು ಕಲ್ಲಂಗಡಿ ಹಣ್ಣು ಹೆಂಗಾರ ಮಾಡಿ ಸಂಪಾದನೆ ಮಾಡ್ಬೇಕು ಅಂತೇಳಿ ನಾವು ಬಿತ್ತನೆ ಬೀಜಿದ್ರೆ ಆ ನವಿಲುಗಳು ಬಂದು ಇಷ್ಟೇ ಅಪ್ಪ ಕಾಯಿ ಹಂಗೆ ಕುಟುಕ್ತವೆ, ಹೋ ಇದು ಟೇಸ್ಟ್ ಇಲ್ಲ ಅಂತ. ಆ ಥರದ ಮಾನ ಮರ್ಯಾದೆನ ನಮ್ಮದು ವ್ಯವಸಾಯದಲ್ಲಿ ಕಳೀತಾ ಕೂತವೆ. ಅದಾದ ಮೇಲೆ ಸ್ವಲ್ಪ ದಿವಸ ಹೆಂಗೋ ಆಯ್ತಲ್ಲ ಅಂದ್ಬಿಟ್ಟು ಬಂದ್ರೆ ಸ್ವಲ್ಪ ತೆಂಗಿನ ಸಸಿಗಳು ಹೊಸ ಸಸಿಗಳನ್ನ ನೆಟ್ಟು ಹೆಂಗಾರ ಮಾಡೋಣ ಅಂದ್ರೆ ಅದು ಯಾವ ಸೀಮೆಯಲ್ಲಿ ಯಾವ ಬ್ರಹ್ಮನೋ ಈ ಹಂದಿಗಳಿಗೆ ಆ ಬುಡದೊಳಗಡೆ ಭಾರಿ ಸಿಹಿಯಾದಂತ ತಿರುಳಿದೆ ಅಂತ ಹೇಳ್ಕೊಟ್ರೋ ಗೊತ್ತಿಲ್ಲ, ಆ ತಿರುಳಿಗೆ ಬಂದು ಹೊಡಿತವೆ. ಕಾಡಂದಿಗೆ ಈ ತರ ಜ್ಞಾನ ಇರುವಂತ ವಿಚಾರವನ್ನ ಯಾಕೆ ನಮ್ಮ ತೇಜಸ್ವಿಯವರು ದಾಖಲಿಸ್ಲಿಲ್ವಲ್ಲಪ್ಪ ಅನ್ನುವಂಗೂ ಅನ್ನಿಸ್ತದೆ. ಆದ್ರೆ ಲೋ ನಿಂಗೆ ಗೊತ್ತಾಗಲ್ಲ ಕಣೋ, ಸುಮ್ಮನೆ ಹಿಂಗೆ ಹೋದಾಗ ಹಿಂಗೆ ತೇಜಸ್ವಿಯವರು ಕೆಲವು ಸಾರಿ ಆಯುರ್ವೇದಿಕ ಅಂತಂದ್ರೆ ಯಾವ ಅಂಥದ್ದು ಇಂಥದ್ದು ಅಂತ ಹೇಳೋರು. ಆದರೆ ಆಯುರ್ವೇದಿಕ ವೈದ್ಯವನ್ನು ಅವರೇ ಪ್ರಯೋಗ ಮಾಡ್ಕೊಳ್ಕೋಗಿ ಚೀನಿ ಎಣ್ಣೆ ತಗೊಂಬಂದು ಕೊಟ್ಟಂಥ ಸ್ನೇಹಿತನ ಕಾಲಿಗೆ ತಿಕ್ಬಿಟ್ಟು ಇಸ್ಬಿಗೆ ಕಾಲಿಷ್ಟಪ್ಪ ಆಗಿ ನಡಿದಂಗೆ ಮಾಡ್ಬಿಟ್ಟ ಆ ಆಯುರ್ವೇದಿಕ್ ಪಂಡಿತ. ಇದು ಕೂಡ ನಮಗೆ ಗೊತ್ತು. ಇದಾದ್ಮೇಲೆ ಬಹಳಷ್ಟು ಬಹಳಷ್ಟು ಅನುಭವಗಳಿವೆ ಜನರೊಟ್ಟಿಗೆ.
ಹಿಂಗೆ ನಮ್ಮ ಇನ್ನೊಬ್ಬರು ಸ್ನೇಹಿತರು ಬಂದಿದ್ರು, ಅವರು ರೈತ ಸಂಘದ ಮಹಾ ಗಣ್ಯ ವ್ಯಕ್ತಿ, ಅವರು ಸೆಕ್ರೆಟರಿ, ಅವರು ಬಂದಿದ್ರು. ಹಿಂಗೆ ತೇಜಸ್ವಿಯರ ಪ್ರಭಾವದಿಂದ ತೋಟ ಮಾಡಿದ್ಯಾ ನೋಡುವ ಅಂತ, ತೇಜಸ್ವಿಯ ಜನಸಾಮಾನ್ಯರೊಟ್ಟಿಗೂ ಒಡನಾಟದಿಂದ ಇದ್ದೀನಪ್ಪ ಅಂತ ಅಂದೆ. ಹಂದಿ ಬಾಡ್ ಮಾಡಿದ್ದು. ಆಗ ಪಕ್ಕದ ಟ್ರೈಬಲ್ ನಮ್ಮಲ್ಲಿ ಜಾಸ್ತಿ ಹೆಣ್ಮಕ್ಳು, ಸ್ವಲ್ಪ ಅವ್ರನ್ನು ಕರೀರಿ, ಊಟ ಮಾಡ್ಕೊಂಡು ಹೋಗ್ಲಿ ಅಂದರು. ಊಟನ ಅವರು ಬಾರವ ನೀವು ಅಂತ ಅಂದ್ವಿ ನಾವು. ಬಾ ಜಡಿಯ ಅಂತ ಜಾಸ್ತಿ ಕರೆಯೋದು, ಜಡಿಯ ಬಾ ನೀನು ನಿನ್ನ ಹೆಂಡತಿ ಕರ್ಕೊಂಡು ಕಾಡಿನ ಕರ್ಕೊಂಬಾ ಅಂತ ಅಂದೆ. ಹಂದಿ ಮಾಂಸ ತಿನ್ನೋಣ, ಬರೀ ಹಂದಿ ಮಾಂಸ. ನಮ್ಮ ಗೌಡ್ರು ಬಂದಿದ್ರು ಅವತ್ತು, ಅದೇ ರೈಸ್ ಸಂಘದವರು, ಬರೀ ಹಂದಿ ಬಾಡ, ಬರೀ ಹಂದಿ ಬಾಡು, ಏ ತಿನ್ಕಳಿ ಬಾರಮ್ಮ, ಹಂದಿ ಬಾಡ ಅಂದ್ರೆ ಇಷ್ಟ ಅಲ್ವಾ, ಅದ್ರ ಜೊತೆಲಿ ಹೊಸಿ ರಮ್ಮಿದಿದ್ರೆ ಅಂದು ಇವರು ಬುಡ್ಬಾಯ್ ಬಿಟ್ಟಂಗೆ ನಮ್ಮ ರೈತ ಸಂಘದವರು. ಈ ಥರದ ಅನುಭವಗಳನ್ನ ಕಟ್ಟುವಂಥದ್ದು, ವಿಚಾರವಂತಿಕೆಯನ್ನು ಮಾಡುವಂಥದ್ದು ಭಾರಿ ಕಷ್ಟ. ಆಮೇಲೆ ಅದೆಲ್ಲಿರ್ತವೋ ಗೊತ್ತಿಲ್ಲ, ನಾವು ಜೋಳ ಹಾಕಿದ ಕೂಡಲೇ ಇಡೀ ಕಾಡಲ್ಲಿ ಇದ್ದವೆಲ್ಲ ಅದು ಹೆಂಗೋ ಸಿಗ್ನಲ್. ಇವ್ರು ಹೇಳ್ದಂಗೆ ಮೀನ್ ಗೊಬ್ಬರ ಹಾಕಿದಾಗ ಆದಂಥ ಪರಿಣಾಮ ಇದೆಯಲ್ಲ ತೇಜಸ್ವಿಯವರು, ಕಾಡಂದಿ, ನಾಯಿ, ಕಾಡ್ನಾಯಿ, ಗಿಣಿ ಎಲ್ಲ ಬಂದು ಕುಕ್ಕರ್ಗಾಲಲ್ಲಿ ಕೂತಿರ್ತವೆ. ಅದ್ರ ಮೀನು ವಾಸನೆಗೆ ಬಂದ್ಬಿಟ್ಟು ಊಟ ಹಾಕ್ಬಿಡ್ತವೆ ಗಿಡಗಳನ್ನ. ಅದರಿಂದ ಅದನ್ನೆಲ್ಲವನ್ನ ಬರೀತಾರೆ. ನಾವು ಕೂಡ ಜೋಳ ಹಾಕ್ತಿರ್ತೀವಿ. ಇಡೀ ಗಿಣಿ ಹಿಂಡುಗಳು, ಪರಿಸರವಾದಿಗಳು ವ್ಯಾಧಿ ಮಾಡ್ಕೊಬೇಕು ಅಥವಾ ಇನ್ನೇನೋ ಮಾಡ್ಕೊಬೇಕು, ಆ ಥರ ರಾಶಿ ರಾಶಿ ಬಂದು ಕೂತ್ಕೊಂಡ್ಬಿಡ್ತವೆ. ಒಂದೇ ಒಂದು ಬೆಳೆಯನ್ನು ದಕ್ಕಿಸೋಕ್ ಬಿಡಲ್ಲ. ಇವೆಲ್ಲವನ್ನ ಪರಿಸರದ ಅಸಮತೋಲನೆ ಕಾರಣದಿಂದಲೋ, ನಾವು ಕಾಡು ಒತ್ತುವರಿ ಮಾಡ್ಕೊಂಡಿರೋ ಕಾರಣದಿಂದಲೋ, ಅಂತೂ ಇಂತೂ ತೇಜಸ್ವಿಯವರು ಜೀವಂತವಾಗಿ ನಮ್ಮೊಡನೆ ಇದ್ದಾರೆ. ಅವರ ಪಲಾಯನ, ಅವರ ಹೋರಾಟ, ಅವರ ಮಿಲಿನಿಯರ್ ವಿಜ್ಞಾನದ ಕಥಾಸಂಕಲನ, ಮನುಷ್ಯರ ಆಕ್ರಮಣಕಾರಿಯಾದಂತಹ ಬಕಾಸುರನ ವರ್ತನೆಗಳು, ಎಲ್ಲವನ್ನು ಕಸಿದುಕೊಳ್ಳುವ ರೀತಿ, ಇವೆಲ್ಲವನ್ನ ದಾಖಲಿಸ್ತಾ ದಾಖಲಿಸ್ತಾ ಹೋಗ್ತಾ ಇದ್ರೆ ಸಾಲದೇನೋ ಅಂತ ಅನ್ನಿಸ್ಬಿಡ್ತದೆ. ಅವರ ದಕ್ಕಿಸ್ಕೊಳ್ಳೋದು ಸಾಲದೇನೋ ಅಂತ ಅನ್ನಿಸ್ತದೆ. ಮಕ್ಕಳೇ, ತೇಜಸ್ವಿಯ ಬಹಳಷ್ಟು ಪುಸ್ತಕಗಳಿವೆ, ಓದಿ, ನಿಮಗೊಂದು ಪ್ರೀತಿ ಬೆಳೆಯುತ್ತೆ, ಪರಿಸರದ ಬಗ್ಗೆ ಜಾಗೃತಿ ಮೂಡುತ್ತೆ, ವಿಜ್ಞಾನದ ಬಗ್ಗೆ ತಿಳುವಳಿಕೆ ಬರುತ್ತೆ, ಅರ್ಥಶಾಸ್ತ್ರದ ಬಗ್ಗೆ ಇನ್ನಷ್ಟು ತಿಳುವಳಿಕೆಯನ್ನ ಜಾಗೃತಿಗಳಿಸ್ತದೆ. ಬಾಡ್ಗಳ್ಳ ಯಾರು ಇದ್ರೆ ನಮ್ಮ ಶ್ರೀರಾಮ್ ಅವರೇ, ಅವ್ರಿಗೆ 85 ವರ್ಷ. ಎಲ್ಲೋ ಕೋಳಿ ಆಕ್ಸಿಡೆಂಟ್ ಆಗಿ ದಾರಿಲಿ ಕಾಡು ಕೋಳಿ ಸಿಕ್ಕಿಯಾಗ ಅಪ್ಪಚ್ಚಿ ಆಗಿದ್ರೆ ಅಯ್ಯಯ್ಯೋ ಕೋಳಿ ಹೋಯ್ತಲ್ಲ ಅಂದ್ಬಿಟ್ಟು ನ್ಯೂಸ್ ಪೇಪರ್ ತಗೊಂಡು ಮಣ್ಣು ಸಮೇತ ಆ ಬಾಡ್ನ ಕಟ್ಕೊಂಡು ಮತ್ತು ಹುರ್ಕೊಂಡು ತಿನ್ನುವಂಥ ನಮ್ಮ ಬಾಡ್ಗಳ್ಳ ಇವತ್ತು ಯಾಕೋ ಬರ್ಲಿಲ್ಲ 85 ವರ್ಷದವರು.
ಓ ನನ್ನ ಚೇತನ, ಆಗು ನೀ ಅನಿಕೇತನ, ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ. ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ. ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ, ಓ ನನ್ನ ಚೇತನ, ಆಗು ನೀ ಅನಿಕೇತನ. ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು. ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು. ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು. ಓ ನನ್ನ ಚೇತನ, ಆಗು ನೀ ಅನಿಕೇತನ. ಅನಂತ ತಾನನಂತವಾಗಿ ಆಗುತಿಹನೇ ನಿತ್ಯ ಯೋಗಿ. ಅನಂತ ನೀ ಅನಂತವಾಗು, ಆಗು, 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 ಅನಂತವಾಗು, ಅನಂತವಾಗು, ಅನಂತವಾಗು. ಓ ನನ್ನ ಚೇತನ, ಆಗು ನೀ ಅನಿಕೇತನ.